ಅಮೆರಿಕದ ಅಧ್ಯಕ್ಷ ಜೋ ಬೈಡೆನ್ ಪ್ರಾಣನೇ ಕಳ್ಕೊಳ್ತಿದ್ದಾರೆ. ಅವರ ಆರೋಗ್ಯ ತೀವ್ರವಾಗಿ ಹದಗೆಟ್ಟಿದೆ. ಇನ್ನೇನು ಘೋಷಣೆ ಮಾಡೋದೊಂದಷ್ಟೇ ಬಾಕಿ, ಅಷ್ಟರ ಮಟ್ಟಿಗೆ ಅವರು ಅನಾರೋಗ್ಯ ಪೀಡಿತರಾಗಿದ್ದಾರೆ ಅನ್ನುವಂಥ ಸುದ್ದಿಗಳು ಕಳೆದ ಕೆಲವು ದಿನಗಳ ಹಿಂದೆ ಓಡಾಡಿತ್ತು. ಅದಾದ ನಂತರ kamala harris ಅವರನ್ನು ಅಮೆರಿಕದ ಅಧ್ಯಕ್ಷೀಯ ಅಭ್ಯರ್ಥಿ ಅಂತ ಘೋಷಣೆ ಮಾಡಿತ್ತು. ಆದರೆ ಈಗ ಜೋ ಬೈಡನ್ ಸೈಕಲ್ ರೈಡ್ ಮಾಡಿದ್ದಾರೆ. ತುಂಬ ಆರೋಗ್ಯವಾಗಿ ಕಾಣಿಸ್ತಾ ಇದ್ದಾರೆ, ಹೆಲ್ದಿಯಾಗಿ ಕಾಣಿಸ್ತಾ ಇದ್ದಾರೆ. ಅವರಿಗೆ ಕಣ್ಣು ಕಾಣಿಸೋದಿಲ್ಲ, ಒಂದಷ್ಟು ಆರೋಗ್ಯದ ಸಮಸ್ಯೆಗಳು ತೀವ್ರ, ಕಣ್ಣು ಕಾಣಿಸೋದಿಲ್ಲ ತುಂಬ ಅನ್ನೋ ಮಟ್ಟಿಗೆ ಹೇಳಲಾಗಿತ್ತು. ಆದರೆ ಸೈಕಲ್ ಚೆನ್ನಾಗಿ ಓಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಇದನ್ನು ನೋಡ್ತಾ ಇದ್ದರೆ ಯಾಕೆ ಈ ರೀತಿ ಸುದ್ದಿಗಳು ಹರಡ್ತು, ಹಾಗಾದರೆ ಜೋ ಬೈಡನ್ ಹೆಲ್ದಿಯಾಗೇ ಇದ್ದಾರಲ್ವಾ ಅಂತ ಅನಿಸುತ್ತೆ. ಸದ್ಯ ಜನರು ಕೂಡ ಅಮೆರಿಕದಲ್ಲಿ ಖುಷಿಯಾಗಿದ್ದಾರೆ ಜೋ ಬೈಡನ್ ಈ ರೀತಿ ಸೈಕಲ್ ರೈಡಿಂಗ್ ಮಾಡ್ಕೊಂಡು ಹೋಗ್ತಾ ಇರೋದನ್ನು ನೋಡಿ. ಒಟ್ಟಾರೆ ಸುದ್ದಿಗಳು ಬಂದ ನಂತರ ಹಾಗಾದರೆ ಜೋ ಬೈಡನ್ ಆರೋಗ್ಯ ತೀವ್ರವಾಗಿ ಹದಗೆಟ್ಟಿದೆ, ಅಮೆರಿಕದ ಅಧ್ಯಕ್ಷರು ಆರೋಗ್ಯ ಈ ಪರಿಸ್ಥಿತಿ ಬಂದ್ಬಿಟ್ಟಿದೆ, ಮೊನ್ನೆ ಮೊನ್ನೆ ಚೆನ್ನಾಗಿದ್ರಲ್ವಾ ಅನ್ಸುತ್ತೆ. ಯಾಕೆಂದರೆ ಟ್ವಿಟರ್ನಲ್ಲಿ ಅವರೇ I am ಸಿಕ್ ಅಂತ ಹಾಕ್ಕೊಂಡಿದ್ರು. ಅದಾದ ನಂತರ ಈ ಒಂದು ವದಂತಿಗಳು ಹರಡಿತ್ತು. ಆದರೆ ಈ ವದಂತಿಗಳೆಲ್ಲ ಸುಳ್ಳು ಅನ್ನೋ ರೀತಿಯಲ್ಲಿ ಜೋ ಬೈಡನ್ ಸೈಕಲ್ ರೈಡ್ ಮಾಡಿ ಎಲ್ಲರನ್ನ ಅಚ್ಚರಿಗೆ ದೂಡಿದ್ದಾರೆ.
He's doing a thumbs up, white shirt.
Yeah, right here, this one.
Mister President!
Yeah, right here, this one.
Trump says you're angry about, about being pushed out, are you? Do you trust Prime Minister Netanyahu, Mister President?